ಒಂದನ್ನು ಹೇಳುತ್ತಾ ಬುದ್ಧ ಬಸವ ಅಂಬೇಡ್ಕರ್ನ ಮನದಲ್ಲಿ ಅನ್ನೋದು ಈ ದಿನ ಹಥಿ ಪಟ್ಟಣದಲ್ಲಿ ಅಥಣಿ ಪುರಸಭೆಯಲ್ಲಿ ನಡೆಯುತ್ತಿರುವ ಕರ್ಮಕಾಂಡ ಹಾಗೂ ಭ್ರಷ್ಟಾಚಾರದ ಬಗ್ಗೆ ನಾನು ಸ ಪತ್ರಕರ್ತರ ಮುಂದೆ ಹೇಳುತ್ತಿದ್ದೇನೆ ಮೊಟ್ಟ ಮೊದಲು ಹತನಿ ಪುರಸಭೆಯಲ್ಲಿ ಮುಖ್ಯಾಧಿಕಾರ ಅಂತ ಕಾರ್ಯನಿರ್ವಹಿಸುತ್ತಿರುವ ಅಶೋಕ್ ಗುಡಿಮನಿ ಇನ್ನೂವರೆಗೂ ಅವರು ಮುಖ್ಯಾಧಿಕಾರಿ ಆಗಿಲ್ಲ ಕೆ ಎಮ್ ಎಸ್ ಪರೀಕ್ಷೆ ಪಾಸಾಗಿಲ್ಲ ಆದರೂ ನಮ್ಮ ಹತ್ತಿನಿ ಪುರಸಭೆಯಲ್ಲಿ ಮುಖ್ಯಾಧಿಕಾರ ಅಂತ ಮುಂದುವರೆದಿದ್ದಾರೆ ಇದು ನಮ್ಮ ಅತ್ನಿಯ ದುರಾಡಳಿತ ಇನ್ನೊಂದು ಅತ್ನಿ ಪುರಸಭೆಯಲ್ಲಿ ಏನು ಮುಖ್ಯಾಧಿಕಾರ ಅಂತ ಅಶೋಕ್ ಗುಡಿಮಣಿ ಬಂದಿದ್ದಾರಲ್ಲ ಅವರು ಹೇಗಾಗಿದ್ದಾರೆ ಅಂದ್ರೆ ನಮ್ಮ ಅತ್ನಿ ಜ ಅತ್ನಿ ಊರಿಗೆ ಒಂದು ಬಳು ಹಕ್ಕಿದ ಮನಿ ಆಗಿದೆ ಇಲ್ಲಿವರೆಗೂ ಯಾರೂ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಯಾರೂ ಕೊಟ್ಟಿಲ್ಲ ನಾವು ಒಂದು ವರ್ಷ ಆಯ್ತು ಅವ್ರ ವಿರುದ್ಧ ಹೋರಾಟ ಮಾಡ್ತಾಯಿದ್ದೇವೆ ಅವರು ಸರಿಯಾಗಿಲ್ಲ ಅವರು ಭ್ರಷ್ಟ್ ಅಧಿಕಾರಿ ಅವರು ಲಂಚ ತೊಗೊಳಾರ್ದು ಯಾವುದೂ ಕೆಲಸ ಮಾಡಿಲ್ಲ ಒಳಗೆ ಯಾವುದೇ ಇನ್ನೂ ತಕ ಅಭಿವೃದ್ಧಿ ಆಗಿಲ್ಲ ಆದರೂ ನಮ್ಮ ಮಾತುಗಳನ್ನ ವಕೀಲರು ಬಾಯಿ ಮಾತಿಗೆ ಹೇಳ್ತಾರಂತೇಳಿ ಸ್ವಲ್ಪ ಜನ ಮೆಂಬರ್ಗಳನ್ನ ನಮ್ಮ ಬಗ್ಗೆ ಸಮಾಧಾನ ತೋರಿಸ್ತಿದ್ರು ಆದರೆ ಅದೇ ಮೆಂಬರ್ಗಳು ಈಗ ಪುರಸಭೆ ಮುಖ್ಯಾಧಿಕಾರಿ ಸರಿ ಇಲ್ಲ ಅವ್ನ ಭ್ರಷ್ಟ ಅಧಿಕಾರಿ ಅದಾನ ಅಂತೇಳಿ ತೆಗಿಯಂತ ಅವನ ಅವರ ಮೇಲಾಧಿಕಾರಿಗಳಿಗೆ ಅವರು ಅರ್ಜಿ ಮಾಡಿದ್ದಾರೆ ಇಪ್ಪತ್ತರಿಂದ ಇಪ್ಪತ್ತೆರಡು ಮಂದಿ ಅವರೇ ಪುರಸಭೆ ಮುಖ್ಯ ಪುರಸಭೆ ಮುಖ್ಯಾಧಿಕಾರನ ತೆಗೀಬೇಕಂತೇಳಿ ಸದಸ್ಯರೇ ಅರ್ಜಿ ಮಾಡಿದ್ದಾರೆ ಯಾಕೆ ಮಾಡಿದ್ದಾರೆ ಅಂದ್ರೆ ಅವ್ರು ಭ್ರಷ್ಟ ಅದಾನ ಅಂತ ಹೇಳಿ ಅವರೆಲ್ಲ ಸಹಿ ಮಾಡಿ ನೋಡಿರಿ ಇಲ್ಲಿ ಎಲ್ಲ ತ ಮುಖ್ಯಾಧಿಕಾರನ ಬದಲಾಯಿಸೋ ಹೇಳಿ ತಾವೇ ಮಾಡಿದ್ದಾರೆ ಆದರೂ ಇನ್ನೂ ತಕ ಪುರಸಭೆ ಮುಖ್ಯಾಧಿಕಾರಿ ಮೇಲೆ ಯಾವುದೇ ಕ್ರಮ ಇಲ್ಲ ಯಾಕೆ ಆಗ್ತಾ ಇಲ್ಲ ಅವನಿಗೆ ಹಿಂದೆ ಯಾರು ಬ್ಯಾಕ್ ಬೋನ್ ಇದ್ದಾರೆ ಅವನ ಹಿಂದೆ ಯಾರು ಸಪೋರ್ಟ್ ಇದ್ದಾರೆ ಅನ್ನೋದು ಮುಖ್ಯವಾಗಿ ಬರಬೇಕು ನಾನು ಮಾಧ್ಯಮದ ಮುಂದೆ ಇದೇ ಒಂದೇ ನಿಮಗೆ ರಿಕ್ವೆಸ್ಟ್ ಮಾಡಿ ಹೇಳೋದಂದ್ರೆ ನಮ್ಮ ಹತ್ತಿನಿ ಜನತೆಗೆ ಒಳ್ಳೆಯ ಒಬ್ಬ ಮುಖ್ಯಾಧಿಕಾರಿ ಬರಬೇಕು ನಮಗೇನು ಗುಡಿಮನಿ ಬೇಕಂತೇನಲ್ಲ ಗುಡಿಮನಿನಂಥವ್ರು ಎಷ್ಟೋ ಮಂದಿ ಕೆ ಎಮ್ ಎಸ್ ಪಾಸ್ ಆದವರು ಇನ್ನೂ ಅವರಿಗೆ ಹುದ್ದೆ ಕೊಡಲಾರ್ದು ಎಷ್ಟೋ ಮಂದಿ ಇದ್ದಾರೆ ಆದರೆ ಈ ಕೋ ಈ ಏನೂ ಕಾನೂನು ಬಗ್ಗೆ ಅರಿವು ಇಲ್ಲದಂತ ಮುಖ್ಯಾಧಿಕಾರಿ ನಮಗೆ ಬೇಡ ನಾ ಹೇಳ್ತಾ ಇಲ್ಲ ಅವ್ರ ಸದಸ್ಯರೇ ಅವರೇ ಆಗಿ ಅವರು ತಮ್ಮ ಖುದ್ದಾಗಿ ತಾವು ತಮ್ಮ ಪಿ ಡಿ ಆಗಲಿ ಡಿ ಸಿ ಆಗಿ ಲೆಟ್ರ್ ಕೊಟ್ಟಿದ್ದಾರೆ ಈ ಮುಖ್ಯಾಧಿಕಾರಿ ನಮಗೆ ಬೇಡ ಬದಲು ಮಾಡ್ರಿ ಹೇಳಿ ಆದರೆ ಇನ್ನೂ ಬದಲಾಗ್ತಾ ಇಲ್ಲ ಮತ್ತು ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ಯಾರಿಗೂ ಗೊತ್ತಾಗಲೇ ಇಂಟಿಮೇಷನ್ ಮಾಡಲಾರ್ದೆ ಅವು ಜಾಹೀರಾತಾ ಫಲಕಗಳನ್ನು ರಿಮೂವ್ ಮಾಡಿದ್ದಾರೆ ಯಾಕೆ ರಿಮೂವ್ ಮಾಡಿದರು ಒನ್ಯಾಗ ಕುಣಿಸ್ ಯಾಕೆ ರಿಮೂವ್ ಯಾಕೆ ಕುಣಿಸ್ಲಕ್ಕೆ ಕಾರಣ ಏನು ಟೆಂಡರ್ ಆಗಿಲ್ಲ ಅದು ಲೀಗಲ್ ಪ್ರೊಸಿಜರ್ ಏನೂ ಆಗಿಲ್ಲ ಅದನ್ನು ಇದನ್ನು ಮಾಡಿ ಅದನ್ನು ಕುಣಿಸ್ತಾರೆ ಈಗ ಅದು ಸರಿಯಾಗಿ ಆಗಿಲ್ಲ ಅಂತೇಳಿ ಅದನ್ನು ರಾತ್ರಿ ರಾತ್ರಿ ತೆಗಿತಾರೆ ಇದು ಕಾರ್ನ್ಯಾರು ಹೊಣೆ ಮುಖ್ಯವಾಗಿ ಮುಖ್ಯಾಧಿಕಾರಿ ಅಂತ ಹೇಳ್ತಾ ನಕಲಿ ಮುಖ್ಯಾಧಿಕಾರಿ ಅಂತ ಅಶೋಕ್ ಗುಡಿಮನಿನ ಹೊಣೆ ಇವನ ಮೇಲೆ ಕಾನೂನು ಕ್ರಮ ಅವ್ರ ಮೇಲಾಧಿಕಾರಿಗಳು ಮಾಡಬೇಕು ಕಂಪಲ್ಸರಿ ಇಲ್ಲದ್ರೆ ಮುಂದೊಂದು ಕಾಲದಾಗ ಇನ್ನು ದೊಡ್ಡ ಹೋರಾಟ ಮಾಡ್ಬೇಕಾಗ್ತದೆ ನಾ ಮುನ್ಸಿಪಾಲ್ಟಿ ಮುಂದೆ ನಾ ಧರಣಿ ಸತ್ಯಾಗ್ರಹ ಕೂಡ ಅವಿಲ್ಲದ್ರೆ ಯಾಕಂದರೆ ನಮ್ಮ ಹತ್ತಿನಿ ಅದೇನತ್ತ ಮುತ್ ಅವ ಅಶೋಕ್ ಗುಡಿಮನಿ ಅತ್ತಿನಿ ಪುರಸಭೆ ಅವರ ಅಪ್ಪನ ಅಸ್ತಿ ಅಂತ ತಿಳ್ಕೊತೀನಿ ನಾನು ಒಣ್ಣದು ಇಲ್ಲಿ ಟೆಂಡರ್ ಇಲ್ಲ ಏನಿಲ್ಲ ನಾಮ ಫಲಕ ಕುಣಿಸ್ತಾನ ಜಾಹೀರಾತು ಫಲಕ ಎರಡನೇದು ಅಂಬೇಡ್ಕರ್ ಸರ್ಕಲ್ದಾಗ ಅಲ್ಲಿ ಶೌಚಾಲಯ ಕಡಿಸ್ತಾನ ಬೇಕಾಯ್ದೆಸಿರಿ ಮೂರನೇದು ಹಳ್ಳ ಸ್ವಚ್ಛ ಮಾಡಿಸ್ತಾನೆ ಹಳ್ಳ ಸ್ವಚ್ಛ ಮಾಡಿದ್ದು ಒಂದು ಡಾಕ್ಯುಮೆಂಟ್ಗಳು ಕ್ಲಿಯರ್ ಇಲ್ಲ ಡಿಸಾ ಲೇಟ್ ಖರ್ಚು ಅಲ್ಲಿ ಹಾರುಗೇರಿಯಿಂದ ಜೆ ಸಿ ಬಿ ತರ್ಶನ್ ಕುಡ್ಚಿದಿಂದ ಜೆ ಸಿ ಬಿ ತರ್ಶ್ಯಾರ ಮತ್ತು ರಾಯಬಾಗ್ದಿಂದ ಜೆ ಸಿ ಬಿ ತರ್ಶಾರು ಅಲ್ಲಿ ಎಲ್ಲ ಮುನ್ಸಿಪಾಲ್ಟಿಂದ ತಂದ ಕ ಇಲ್ಲಿ ಜೆ ಸಿ ಬಿಲಿ ವರ್ಕ್ ಮಾಡ್ತಾರು ಇಲ್ಲೇ ಬೇರೆ ಬೇರೆ ಜೆ ಸಿ ಬಿಲಿ ಹಾಕಿ ಬಿಲ್ ತೆಗಿತಾರು ದಯಮಾಡಿ ಪತ್ರಕರ್ತರಿಗೆ ಒಂದೇ ವಿನಂತಿ ಮಾಡಿ ಹೇಳೋದು ಇಂಥ ಮುಖ್ಯಾಧಿಕಾರಿಯಿಂದ ನಮ್ಮ ಅತಿನಿ ಹಾಳಾಗ್ತದೆ ಅತಿನಿ ನಗರ ಯಾವುದೂ ಅಭಿವೃದ್ಧಿ ಆಗೋದಿಲ್ಲ ನಾ ಇಲ್ಲ ಅದರ ಸದಸ್ಯರು ಹೇಳ್ತಾ ಇದ್ದಾರೆ ಇದನ್ನು ನೀವು ಅಗದಿ ಕೂಲಂಕುಷವಾಗಿ ಅದು ಅವ್ರ ಮುಖ್ಯ ಅವ್ರ ಮೇಲಾಧಿಕಾರಿಗೆ ನೀವು ಗಮನಕ್ಕೆ ತಂದು ಇವ್ರ ಮುಖ್ಯಾಧಿಕಾರಿ ನೀವು ಸಸ್ಪೆಂಡ್ ಮಾಡಬೇಕು